ಏಯ್ ಚಿಂಪಾಂಜಿ ಮೂತಿಯೋನೆ, ಎಲ್ಲಿಂದ ಬಂದ್ಯೋ? ನಿನ್ನಂತವ್ರು ಈ ಅಕಾಡೆಮಿ ಒಳಗ್ ಕಾಲಿಡ್ಬಾರ್ದು ಅಂತ ನಿಂಗೆ ಗೊತ್ತಿಲ್ವಾ?
ಒಣಕಲ ಜೀವ ಇಟ್ಕೊಂಡು ಯಾರಿಗೂ ಬೇಡವಾಗಿದ್ದ ಆ ಹುಡುಗನನ್ನ ಕಂಡು ಊರಿಗೆ ಊರೇ ರಾತ್ರೋರಾತ್ರಿ ಕೈ ಮುಗ್ದಿದ್ಯಾಕೆ? ಸಾಮಾನ್ಯ ವ್ಯಕ್ತಿಯಾಗಿದ್ದ ಆತ ಜಗತ್ತೇ ಬೆಚ್ಚಿ ಬೀಳೋ ಹಾಗೆ ಮಾಡಿದ್ದ ಕೆಲ್ಸ ಏನು ಅಂತ ನೀವು ಕೂಡ ತಿಳ್ಕೋಬೇಕಾದ್ರೆ ಈಗ್ಲೇ ಜನ ಮೆಚ್ಚಿದ ಆಡಿಯೋ ಸೀರೀಸ್ ವಾಲಿ ಕೇಳಿ. ಪಶ್ಚಿಮ ಘಟ್ಟಗಳ ಸುಂದರವಾದ ಹಸಿರು ಬೆಟ್ಟ ಗುಡ್ಡಗಳ ನಡುವೆ ಕಮರಿಗುಡ್ಡ ಅನ್ನೋ ಒಂದು ಪುಟ್ಟ ಗ್ರಾಮ. ಆ ಗ್ರಾಮದ ಒಂದು ಮೂಲೆಯಲ್ಲಿ ತನ್ನ ಅಮ್ಮ ಸರ್ವಮಂಗಳ ಹಾಗೂ ತಂದೆ ವೀರಣ್ಣ ಜೊತೆ ವಾಲಿ ಅನ್ನೋ ಹುಡುಗ ವಾಸಿಸ್ತಿದ್ದ. ಚಿಕ್ಕಂದ್ರಿಂದಲೇ ತಾನು ಕರಾಟೆ ಕಲ್ತು ದೊಡ್ಡ ಲೆವೆಲ್ ನಲ್ಲಿ ಫೇಮಸ್ ಆಗ್ಬೇಕು, ಈ ನತದೃಷ್ಟ ಹಳ್ಳಿ ಬಿಟ್ಟು ಅವನು ಹೊರಗಿನ ಪ್ರಪಂಚ ಕಾಣ್ಬೇಕನ್ನೋದು ಅವನ ಅಮ್ಮನ ಆಸೆಯಾಗಿತ್ತು. ಹೀಗಿದ್ದಾಗ ಒಂದಿನ ವಾಲಿಗೆ ದೇಶದ ಬೆಸ್ಟ್ ಕರಾಟೆ ಕಲ್ಸಿಕೊಡೋ ಅಕಾಡೆಮಿಯಿಂದ ಸ್ಕಾಲರ್ಶಿಪ್ ನಲ್ಲಿ ಓದೋ ಅವಕಾಶ ಸಿಕ್ತು. ಸರ್ವಮಂಗಳಗೆ ವಾಲಿಯ ಜಾಯ್ನಿಂಗ್ ಲೆಟರ್ ನೋಡಿ ಎಲ್ಲಿಲ್ಲದ ಖುಷಿ. ವೀರಣ್ಣ ಅಂತೂ ಊರ್ ತುಂಬಾ ತನ್ನ ಮಗನಿಗೆ ದೇಶದ ಬೆಸ್ಟ್ ಕರಾಟೆ ಅಕಾಡೆಮಿಲಿ ಫ್ರೀ ಸೀಟ್ ಸಿಕ್ತು ಅಂತ ಡಂಗೂರ ಸಾರ್ತಾ ಹೋಗ್ತಿದ್ರು. ಊರಲ್ಲಿ ವಾಲಿ ಅನ್ನೋ ಹೆಸರು ಕೇಳಿದ್ರೆ ಎಲ್ರಿಗೂ ಒಂಥರ ಕೀಳು ಭಾವನೆ. ಯಾಕಂದ್ರೆ ಅವನು ಏನು ಕೆಲ್ಸ ಮಾಡದೆ ಸುಮ್ನೆ ಕಾಲ ಕಳೆಯೋ ಹುಡುಗ ಆಗಿದ್ದ. ಅಂಥವನಿಗೆ ಮೌರ್ಯ ಅಕಾಡೆಮಿಲಿ ಹೇಗೆ ಸೀಟ್ ಸಿಕ್ತು ಅಂತ ಜನರಿಗೆಲ್ಲ ಶಾಕ್ ಆಗಿತ್ತು. ಆದ್ರೂ ಅಲ್ಲೂ ಹೋಗಾದ್ರೂ ವಾಲಿ ಜೀವನ ಉದ್ಧಾರ ಆಗ್ಲಿ ಅಂತ ಎಲ್ರು ಮನ್ಸಲ್ಲೇ ಅನ್ಕೊಂಡ್ರು. ಕೊನೆಗೂ ವಾಲಿ ಅಕಾಡೆಮಿಗೆ ಹೋಗೋ ದಿನ ಬಂದೇ ಬಿಡ್ತು. ಇರೋ ನಾಲ್ಕು ಹರಟ್ಲು ಬಟ್ಟೆ, ತೂತಾಗಿರೋ ತಟ್ಟೆ, ಚಾಪೆ ಕಟ್ಕೊಂಡು ಮೌರ್ಯ ಅಕಾಡೆಮಿಗೆ ಹೊರಟ ವಾಲಿಗೆ ತನ್ನ ಜೀವನ ಹೇಗೆ ಬದಲಾಗುತ್ತೆ ಅನ್ನೋ ಚೂರು ಐಡಿಯಾನು ಇರ್ಲಿಲ್ಲ. ವಾಲಿ ಅಕಾಡೆಮಿ ತಲುಪುವಾಗ್ಲೇ ಸಂಜೆ ಆಗಿದ್ದ ಕಾರಣ ಅಕಾಡೆಮಿ ಸ್ಟೂಡೆಂಟ್ಸ್ ಅವನನ್ನ ಕಂಡಿರ್ಲಿಲ್ಲ. ಮಾರನೇ ದಿನ ಬೆಳಗ್ಗೆ ವಾಲಿ ತನ್ನ ಫಸ್ಟ್ ಕ್ಲಾಸ್ ಅಟೆಂಡ್ ಮಾಡೋಕೆ ಹೋದಾಗ ಅವನಿಗೆ ಅಕಾಡೆಮಿಯ ರಿಚ್ನೆಸ್ ನೋಡಿ ತಲೆ ತಿರುಗ್ತು. ಜೊತೆಗೆ ಮೌರ್ಯ ಅಕಾಡೆಮಿಲಿ ಇದ್ದ ಸ್ಟೂಡೆಂಟ್ಸ್ ಸಾಮಾನ್ಯದವರಾಗಿರ್ಲಿಲ್ಲ, ಅವರೆಲ್ಲರೂ ಪ್ರೊಫೆಷನಲ್ ಮಾರ್ಷಲ್ ಆರ್ಟ್ಸ್ ಸ್ಟೂಡೆಂಟ್ಸ್ ಆಗಿದ್ರು. ಅವರ ಮುಂದೆ ತಾನೇನು ಅಲ್ಲ ಅನ್ನೋದು ವಾಲಿ ತಿಳ್ಕೊಂಡಿರ್ಲಿಲ್ಲ. ಅವನು ತನ್ನ ಕಿತ್ತೋಗಿರೋ ಬಟ್ಟೆ ಹಾಗೂ ಒಂದು ಜೋಳಿಗೆ ಹಿಡ್ಕೊಂಡು ಕ್ಲಾಸ್ ರೂಮ್ಗೆ ಬರ್ತಾ ಇದ್ದದನ್ನ ಕಂಡ ಅವನ ಕ್ಲಾಸ್ಮೇಟ್ಸ್ ಎಲ್ಲ ಜೋರಾಗಿ ನಗೋದಕ್ಕೆ ಶುರು ಮಾಡಿದ್ರು. ವಾಲಿ ತಲೆ ತಗ್ಗಿಸ್ಕೊಂಡು ಮೂಲೆಯಲ್ಲಿದ್ದ ಬೆಂಚ್ ಮೇಲೆ ಹೋಗಿ ಕೂತ. ಕ್ಲಾಸ್ ಸ್ಟಾರ್ಟ್ ಆಗಿ ಮಾಸ್ಟರ್ ಅಟೆಂಡೆನ್ಸ್ ಕರೀತಿದ್ರೆ ಸೈಲೆಂಟ್ ಆಗಿದ್ದ ವಾಲಿಗೆ ವಸುಂಧರಾ ಅನ್ನೋ ಹೆಸರು ಕೇಳಿ ಮೈ ಜುಮ್ ಅನಿಸ್ತು. ವಸುಂಧರಾ ಬೇರೆ ಯಾರೂ ಆಗಿರ್ಲಿಲ್ಲ, ವಾಲಿ ಊರಿನ ಗೆಳತಿಯಾಗಿದ್ಲು. ಅವಳು ಅಕಾಡೆಮಿ ಸೇರೋ ವಿಚಾರ ಅವನಿಗೆ ಹೇಳೇ ಇರ್ಲಿಲ್ಲ. ಅದರಿಂದ ಅವನಿಗೆ ಅವಳನ್ನ ನೋಡಿ ಒಂದ್ ಕಡೆ ಆಶ್ಚರ್ಯ ಆದ್ರೂ ಇನ್ನೊಂದ್ ಕಡೆ ಪರಿಚಯನೇ ಇಲ್ದ ಅಕಾಡೆಮಿಲಿ ಇವಳಾದ್ರೂ ಗೊತ್ತಿರೋಳು ಇದ್ದಾಳಲ್ಲ ಅಂತ ನೆಮ್ಮದಿ ಉಸಿರನ್ನ ಬಿಟ್ಕೊಂಡ. ಕ್ಲಾಸ್ ಮುಗಿದ್ ಕೂಡ್ಲೆ ಅವನು ವಸುಂಧರಾ ಬಳಿ ಹೋಗಿ
ವಸು, ನೀನು ಇದೇ ಅಕಾಡೆಮಿ ಜಾಯ್ನ್ ಆಗ್ತೀಯ ಅಂತ ಹೇಳಲೇ ಇಲ್ಲ. ಹೇಳಿದಿದ್ರೆ ಒಟ್ಟಿಗೆ ಬರ್ಬೋದಿತ್ತಲ್ವಾ?
ಅಂತ ಅವಳ ಹತ್ರ ಕೇಳಿದಾಗ ಅವಳು ಯಾಕೋ ಯಾವತ್ತಿನ ಹಾಗೆ ಅವನನ್ನ ನಗುಮುಖದಿಂದ ಸ್ವಾಗತಿಸ್ಲಿಲ್ಲ. ಯಾಕೋ ಏನೋ ಸರಿ ಇಲ್ಲ ಅಂತ ವಾಲಿ ಮತ್ತೆ ಏನೋ ಕೇಳೋಕೆ ಹೊರಟಾಗ ಒಂದಿಷ್ಟು ಹುಡುಗರ ಗುಂಪು ಅವನ ಮುಂದೆ ಬಂದು ನಿಲ್ತು. ಅದರಲ್ಲೊಬ್ಬ,
ಏಯ್ ಚಿಂಪಾಂಜಿ ಮೂತಿಯೋನೆ, ಎಲ್ಲಿಂದ ಬಂದ್ಯೋ? ನಿನ್ನಂತವ್ರು ಈ ಅಕಾಡೆಮಿ ಒಳಗ್ ಕಾಲಿಡ್ಬಾರ್ದು ಅಂತ ನಿಂಗೆ ಗೊತ್ತಿಲ್ವಾ?
ಅಂತ ಹೇಳಿ ಜೋರಾಗಿ ನಕ್ಕ. ವಾಲಿಗೆ ವಸುಂಧರ ಮುಂದೆ ಅವನು ಆ ರೀತಿ ಹೇಳಿದ್ದು ಇಷ್ಟ ಆಗ್ಲಿಲ್ಲ. ಅವನು ಸಿಟ್ಟಲ್ಲಿ
ಏನ್ ನಿಮ್ ಮಾತಿನ ಅರ್ಥ?
ಓ, ನಿಂಗ್ ಭಾಷೆ ಬೇರೆ ಬರಲ್ವಾ? ಕಾಡ್ ಮನುಷ್ಯರ ಭಾಷೆ ಇರ್ಬೇಕು. ಇಲ್ಲಿ ಯಾರಿಗಾದ್ರೂ ಇವನ್ ಭಾಷೆ ಬರುತ್ತಾ? ನಂಗಂತೂ ಬರಲ್ಲ. ಫ್ರೀ ಸೀಟ್ ಇರ್ಬೇಕು. ಎಲ್ಲೆಲ್ಲಿಂದ ಬರ್ತಿರ್ತಾರೋ ಗತಿಗೆಟ್ಟವ್ರು. ಥೂ.
ಅಂತ ಹೀಯಾಳಿಸ್ತಾ ವಾಲಿ ಕೈಲಿದ್ದ ಜೋಳಿಗೆನ ತೆಗೆದು ಕೆಳಗ್ ಬಿಸಾಕಿ ಅವನ ಕಾಲರ್ ಹಿಡಿದು ಕ್ಲಾಸ್ ರೂಮ್ ನಿಂದ ಹೊರಗ್ ಹಾಕ್ತಾ. ವಾಲಿ ವಸು ತನ್ನ ಸಹಾಯಕ್ಕೆ ಬರ್ತಾಳೆ ಅಂತ ತಿಳ್ಕೊಂಡಿದ್ರೆ ಅವಳು ವಾಲಿ ಯಾರು ಅಂತಾನೆ ಗೊತ್ತಿಲ್ಲದ ಹಾಗೆ ಕೂತಿದ್ಲು. ಅವನು ಅಕಾಡೆಮಿಗೆ ಸೇರಿ ಒಂದ್ ತಿಂಗಳು ಕಳೆದೆ ಹೋಯ್ತು. ಆದ್ರೆ ವಾಲಿ ಮಾತ್ರ ಇನ್ನು ಫಸ್ಟ್ ಸ್ಟೇಜ್ ನಲ್ಲೇ ಇದ್ದ. ಅಕಾಡೆಮಿಲಿ ನಡೆಯೋ ಎಲ್ಲಾ ಕಾಂಪಿಟೇಷನ್ ನಲ್ಲೂ ಅವನು ಸೋತು ಸೈಡ್ ಆಗ್ಬಿಟ್ಟಿದ್ದ. ಅವನನ್ನು ನೋಡಿ ಅದೆಷ್ಟೋ ಜನ ಕೆಟ್ಟ ಕೆಟ್ಟಾಗಿ ಹೀಯಾಳ್ಸಿದ್ರು. ಕೆಲವರಂತೂ
ನೀನೆಲ್ಲ ಅಕಾಡೆಮಿಲ್ ಅಲ್ಲ ಕಣೋ, ಬೀದಿಲ್ ಭಿಕ್ಷೆ ಬೇಡ್ಬೇಕಾಗಿತ್ತು. ಯಾವ ಮುಖ ನೋಡಿ ನಿನ್ಗಿಲ್ಲಿ ಅಡ್ಮಿಷನ್ ಕೊಟ್ರೋ ಏನೋ. ನಮ್ ಅಕಾಡೆಮಿಗ್ ನೀನೊಂದು ಕಪ್ಪು ಚುಕ್ಕೆ. ನೀನಾಗಿಲ್ಲಿಂದ ಹೊರಗ್ ಹೋಗ್ತೀಯೋ ಅಥವಾ ನಾವೇ ಏನಾದ್ರೂ ಮಾಡ್ಬೇಕಾ
ಅಂತ ಬೆದರಿಕೆ ಕೂಡ ಹಾಕ್ತಿದ್ರು. ಇದನ್ನೆಲ್ಲ ಸಹಿಸೋಕಾಗದೆ ವಾಲಿ ಪ್ರತಿದಿನ ರಾತ್ರಿ ಅಮ್ಮನ ನೆನ್ಪಾಗಿ ಅಳ್ತಿದ್ದ. ಅಕಾಡೆಮಿಲಿ ಏನ್ ಹೇಳ್ಕೊಟ್ರು ವಾಲಿ ತಲೆಗೆ ಅದು ಹೋಗ್ತಾನೆ ಇರ್ಲಿಲ್ಲ. ಟೀಚರ್ ಕ್ಲಾಸ್ ಮಾಡ್ತಿರ್ಬೇಕಾದ್ರೆ ವಾಲಿ ಆಬ್ಸೆಂಟ್ ಮೈಂಡೆಡ್ ಆಗಿರ್ತಿದ್ದ. ಅವನು ಅಂದ್ರೆ ಎಲ್ರಿಗೂ ತಲೆನೋವು ಆಗೋದಕ್ಕೆ ಶುರುವಾಗಿತ್ತು. ವಾಲಿ ಇನ್ನು ಫಸ್ಟ್ ಸ್ಟೇಜ್ ನಲ್ಲಿದ್ದ ಕಾರಣ ಅವನಿಗೆ ಮೇನ್ ಟ್ರೈನಿಂಗ್ ಝೋನ್ಗೆ ಎಂಟ್ರಿ ಇರ್ಲಿಲ್ಲ. ಆದ್ರೆ ಆ ಸ್ಪೆಷಲ್ ಟ್ರೈನಿಂಗ್ ಝೋನ್ ನಲ್ಲಿ ಏನಿದೆ ಅನ್ನೋ ಕ್ಯೂರಿಯಾಸಿಟಿ ಕಾಡ್ತಾನೆ ಇತ್ತು. ಅವತ್ತು Sunday Vali main training zone ನಲ್ಲಿ ಏನಿದೆ ಅಂತ ನೋಡೇ ಬಿಡೋಣ ಅಂತ ಅಲ್ಲಿಗೆ ಹೋದ. ಅವನು ಒಳಗ್ ಹೋಗ್ತಿದ್ದ ಹಾಗೆ ಭಾನುವಾರ ಆದ್ರಿಂದ ಸ್ಟೂಡೆಂಟ್ಸ್ ಯಾರು ಅಲ್ಲಿ ಇರ್ಲಿಲ್ಲ. ಆದ್ರೆ ಅಲ್ಲಿ ಪ್ರತಿಯೊಂದು ಟೆಕ್ನಿಕ್ ಪ್ರಾಕ್ಟೀಸ್ ಮಾಡೋಕೆ ಸಪರೇಟ್ ಜಾಗ ಇತ್ತು. ಬಾಕ್ಸಿಂಗ್ ರಿಂಗ್, ಜಿಮ್ನಾಸ್ಟಿಕ್ ಸ್ಟೇಡಿಯಂ ಅಲ್ಲದೆ ಮಾರ್ಷಲ್ ಪ್ರಾಕ್ಟೀಸ್ ಮಾಡೋ ಎಲ್ಲಾ ತರಹದ ಆಯುಧಗಳು ಅಲ್ಲಿದ್ವು. ಅದನ್ನೆಲ್ಲ ನೋಡಿದ್ಮೇಲೆ ವಾಲಿ ಏನೇ ಆಗ್ಲಿ ಆದಷ್ಟು ಬೇಗ ತಾನು ಕೂಡ ಫಸ್ಟ್ ಸ್ಟೇಜ್ ಕ್ಲಿಯರ್ ಮಾಡಿ ಸೆಕೆಂಡ್ ಸ್ಟೇಜ್ಗೆ ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡ
ಮೇನ್ ಕಾಂಪಿಟೇಷನ್ಗೆ ಜಾಸ್ತಿ ಟೈಮ್ ಇಲ್ಲ. ನನ್ ಜೊತೆ ಸೇರಿದವರೆಲ್ಲ ಆಲ್ರೆಡಿ ಒಂದೊಂದು ಸ್ಟೇಜ್ ದಾಟಿ ಮುಂದೆ ಹೋಗಿದ್ದಾರೆ. ಆದ್ರೆ ನಾನು ಇನ್ನೂ ಫಸ್ಟ್ ಸ್ಟೇಜಲ್ಲೇ ಇದ್ದೀನಿ. ಆ ವಸುಂಧರ ಕೂಡ ಫಸ್ಟ್ ಸ್ಟೇಜ್ ದಾಟಿ ಮುಂದೆ ಹೋಗ್ಬಿಟ್ಲು. ಇಲ್ಲ, ಈ ಸಲ ಹೇಗಾದ್ರೂ ಮಾಡಿ ನಾನು ಫಸ್ಟ್ ಸ್ಟೇಜ್ನ ಗೆದ್ದು ನಾನೇನು ಅಂತ ತೋರಿಸ್ಲೇಬೇಕು.
ಅಂತ ತನಗ್ ತಾನೇ ಹೇಳ್ತಾ ವಸುಂಧರ ಹತ್ರ ಸ್ವಲ್ಪ ಟೆಕ್ನಿಕ್ ಕಲಿಯೋಣ ಅಂತ ಅವಳ ಹತ್ರ ಹೋದ. ಆದ್ರೆ ಅವಳು ಅವನನ್ನ ಕಣ್ಣೆತ್ತಿ ಕೂಡ ನೋಡಿಲ್ಲ. ವಾಲಿ ಅವಳ ಹತ್ರ ರಿಕ್ವೆಸ್ಟ್ ಮಾಡ್ತಿರೋದನ್ನ ಕಂಡ ಒಬ್ಬ ಸೀನಿಯರ್ ಬಂದು
ಏನೋ ರೆಕಮೆಂಡೇಶನ್ ಗಿರಾಕಿ, ಹುಡ್ಗಿರ್ಗೆ ಡಿಸ್ಟರ್ಬ್ ಮಾಡ್ತಿದೀಯಲ್ಲ. ಇಲ್ಲಿ ತಿನ್ನಕ್ಕೆ ಮತ್ತೆ ಉಳ್ಕೊಳಕ್ಕೆ ಫ್ರೀ ಅಲ್ವಾ? ಜೊತೆಗೆ ಹುಡ್ಗಿರ್ ಜೊತೆ ಕೂಡ ಆರಾಮಾಗಿರ್ಬೋದು ಅನ್ಕೊಂಡ್ಯಾ? ನಾನು ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ನೀನ್ ಇಲ್ಲಿಂದ ಜಾಗ ಖಾಲಿ ಮಾಡು. ಇಲ್ಲ ಅಂದ್ರೆ ವಾಲಿ ಅನ್ನೋ ಒಬ್ಬ ಸ್ಟೂಡೆಂಟ್ ಇದ್ದ ಅಂತ ಈ ಅಕಾಡೆಮಿ ಮರೆಯೋ ಹಾಗೆ ನಾನ್ ಮಾಡ್ತೀನಿ.
ಅಂತ ಹೇಳಿದ್ದನ್ನ ಕೇಳಿ ವಾಲಿ ಬೆಚ್ಚಿ ಬಿದ್ದ. ಊರಲ್ಲಿ ತನ್ನ ಹಿಂದೆ ಮುಂದೆ ವಾಲಿ ವಾಲಿ ಅಂತ ತಿರ್ತಿದ್ದ ವಸು ಇಲ್ಲಿಗೆ ಬಂದ ಮೇಲೆ ಅದೆಷ್ಟು ಚೇಂಜ್ ಆದ್ಲು. ಛೇ, ನನ್ಗೆ ಯಾರು ಸಹಾಯ ಮಾಡೋರು ಇಲ್ವಲ್ಲ ಅಂತ ವಾಲಿ ಪ್ರತಿದಿನ ಕೊರಗೋದಕ್ಕೆ ಶುರು ಮಾಡ್ದ. ದಿನ ಬೆಳಗಾದ್ರೆ ಅಕಾಡೆಮಿ ವಾತಾವರಣ ತನ್ನನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಡ್ತಿರೋ ಹಾಗೆ ಅವನಿಗೆ ಅನಿಸ್ತು. ಅಲ್ಲಿ ಉಸಿರಾಡೋದೇ ಕಷ್ಟ ಅನ್ಸಿ ವಾಲಿ ಒಂದಿನ ರಾತ್ರಿ ಹೇಳ್ದೆ ಕೇಳ್ದೆ ಊರ್ಗೆ ವಾಪಸ್ ಹೋದ.
ರಾತ್ರೋರಾತ್ರಿ ಮನೆ ಬಾಗಿಲು ಯಾರ್ ಬಡಿತಿದ್ದಾರೆ ಅಂತ ಬೆರ್ಗಾಗೆದ್ದ. ಸರ್ವ ಮಂಗಳೆಯು ಎದುರು ಪೆಟ್ಟಿಗೆ ಸಮೇತ ಅಳ್ತಾ ನಿಂತಿದ್ದ vali ಎದುರಾದ. ಅಯ್ಯೋ, ತನ್ನ ಮಗನಿಗೆ ಏನಾಯ್ತೋ ಏನೋ ಅಂತ ಬೆಚ್ಚಿ ಬಿದ್ದು ಅವರು ಅವನನ್ನ ಮನೆ ಒಳಗ್ ಕರ್ಸ್ಕೊಂಡ್ರು. vali ಅಕಾಡೆಮಿಲಿ ನಡೆದ ಎಲ್ಲ ವಿಷಯನ ಒಂದು ಬಿಡದೆ ಅಮ್ಮನ್ ಬಳಿ ಹೇಳಿ ಅವಳ ಮಡಿಲಲ್ಲಿ ಸುಸ್ತಾಗಿ ಮಲಗ್ಬಿಟ್ಟ. ಛೆ, ತನ್ನ ಮಗ ಇಷ್ಟೊಂದು ಹೇಡಿ ಆದ್ನಲ್ಲ ಅಂತ ಸರ್ವ ಮಂಗಳೆ ಯೋಚನೆ ಮಾಡಿ ರಾತ್ರಿ ಇಡೀ ಅವಳಿಗೆ ನಿದ್ದೆನೆ ಬರಲಿಲ್ಲ. ಮಗನಿಗೆ ಬುದ್ಧಿವಾದ ಹೇಳೋ ಎಲ್ಲ ಪ್ರಯತ್ನ ಅವರು ಮಾಡಿದ್ರು. ಆದ್ರೆ ಅದ್ಯಾವುದರ ಪ್ರಭಾವ ಕೂಡ vali ಮನ್ಸನ್ನ ಬದಲಾಯಿಸ್ಲಿಲ್ಲ. ಹೀಗಿರುವಾಗ ಒಂದು ದಿನ ಮಾರುಕಟ್ಟೆಗೆ ಬಂದ ವಾಲಿನ ನೋಡಿ ಒಂದಿಬ್ರು ಮಾತಾಡ್ಕೊಳ್ತಿದ್ರು
ನೋಡಿದ್ಯಾ, ಊರಲ್ಲಿ ಹೇಗೂ ದಂಡ್ಪಿಂಡ ಆಗಿದ್ದ, ಈಗ ಅಕಾಡೆಮಿಲ್ ಕೂಡ ಯೂಸ್ಲೆಸ್ ಅಂತ ಮುಖಕ್ಕೆ ಮಸಿ ಮಾಡ್ಕೊಂಡ್ ಬಂದಿದ್ದಾನೆ.
ಹೌದೌದು, ಅಲ್ಲೇನೋ ಗೋಲ್ಮಾಲ್ ಮಾಡಿದ ಕಾರಣಕ್ಕೆ ಇರ್ಬೇಕು, ಅವನನ್ನ ಅಲ್ಲಿಂದ ಹೊರಗಾಕಿರ್ಬೇಕು.
ಅಂತ ಏನೇನೋ ಹೇಳ್ತಿದ್ರು. ಅದನ್ನ ಕೇಳಿ vali ಮನ್ಸಿಗೆ ನೋವಾಯ್ತು. ಮುಖ ಮುಚ್ಕೊಂಡು ಮನೆಗೆ ಹೋದ vali ಅಂದು ರಾತ್ರಿ ತನ್ನ ಜೀವನ ಯಾಕೆ ಹೀಗಾಯ್ತು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಕಾಡಿನ ದಾರಿಲಿ ನಡ್ಕೊಂಡು ಹೋಗ್ತಿದ್ದ. ಇದ್ದಕ್ಕಿದ್ದಂತೆ ಯಾರೋ ಜೋರಾಗಿ ಕಿರ್ಚಾಡೋ ಹಾಗೆ ಅವನಿಗೆ ಅನಿಸ್ತು. ಶಬ್ದ ಬಂದ್ ಕಡೆ vali ಹೋಗಿ ನೋಡಿದಾಗ ಯಾರೋ ಒಬ್ಳು ಹುಡುಗಿಯನ್ನ ಒಂದು ಭಯಾನಕ ಹುಲಿಯೊಂದು ತಿನ್ನೋಕೆ ಹೊಂಚಾಗ್ತಿತ್ತು. ಅವಳು ಭಯದಲ್ಲಿ ಏನ್ ಮಾಡೋದಂತ ತಿಳಿದೆ ಕಾಪಾಡಿ ಕಾಪಾಡಿ ಅಂತ ಕಿರ್ಚಾಡ್ತಿದ್ಲು. ಅವಳ ಬಳಿ ಹೋದ vali ತಾನು ಸಹಾಯ ಮಾಡ್ತೀನಂತ ಅವಳಿಗೆ ಭರವಸೆ ಕೊಡೋಕೆ ಮುಂದಾದ. ಆದ್ರೆ ಅವಳು ಮನ್ಸಲ್ಲಿ ಕೈಲಾಗ್ದಿರೋ ಹೇಡಿ ತನ್ನನ್ನ ಹೇಗೆ ಕಾಪಾಡ್ತಾನೆ ಅಂತ ಯೋಚನೆ ಮಾಡ್ತಿದ್ಲು. vali ತನ್ನ ಕೈಯನ್ನ ಮುಷ್ಟಿ ಹಿಡಿದು ಇನ್ನೇನು ಹುಲಿಯನ್ನ ಅಟ್ಯಾಕ್ ಮಾಡೋಕೆ ಹೊರಟಾಗ ಇದ್ದಕ್ಕಿದ್ದಂತೆ ಆಕಾಶದಿಂದ ಬಂದ ಒಂದು ಮಿಂಚು vali ಕೈಗೆ ಬಡಿತು. ನೋಡ್ ನೋಡ್ತಿದ್ದಂತೆ vali ಒಂದೇ ಏಟಲ್ಲಿ ಹುಲಿಯನ್ನ ಕೊಂದ ಹಾಕ್ತ. ಅದಾದ್ಮೇಲೆ vali ಶರೀರದಲ್ಲಿ ಅವರು ಕನ್ಸಲ್ಲೂ ಊಹಿಸದ ಒಂದು ಬದಲಾವಣೆ ಆಯ್ತು. ಅದನ್ನು ನೋಡಿ ಅಲ್ಲಿದ್ದ ಹುಡುಗಿ ಬೆಚ್ಚಿ ಬಿದ್ಲು. ಅದು ಅಲ್ಲದೆ ಕಾಡಲ್ಲಿ ವಿಚಿತ್ರ ಬೆಳಕು ಕಂಡು ಓಡಿ ಬಂದ ಜನರೆಲ್ಲ ವಾಲಿನ ನೋಡಿ ಶಾಕ್ ಆದ್ರು. ಹಾಗಾದ್ರೆ ಆಕಾಶದಿಂದ ಬಂದ ಮಿಂಚು ವಾಲಿಯ ಮೇಲೆ ಏನ್ ಮಾಡ್ತು? ಸಣಕಲು ಜೀವದವನಾಗಿದ್ದ vali ಅದು ಹೇಗೆ ಹುಲಿಯನ್ನ ಕೊಂದ ಹಾಕ್ತ? vali ಮತ್ತೆ ಮೌರ್ಯ ಅಕಾಡೆಮಿ ಸೇರಿ ಅಭ್ಯಾಸ ಮುಂದುವರಿಸ್ತಾನ? ನಿಜವಾಗ್ಲೂ ಈ vali ಯಾರು? ಅವನ ಜೀವನದ ರಹಸ್ಯಗಳು ಏನು? ಇದೆಲ್ಲದರ ರಹಸ್ಯ ತಿಳಿಬೇಕಾ? ಹಾಗಾದ್ರೆ ಇನ್ಯಾಕ್ ತಡ, ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತೆ ಕೇಳಿ ವಾಲಿಯ ಅದ್ಭುತ ರೋಚಕ ಕಥೆಯನ್ನ.